ಆ, ಮಾಧ್ಯಮದ ಹಿರಿಯ ಮಾಧ್ಯಮದ ಹಿರಿಯರಿಗೆ, ಟೆಕ್ನಿಷಿಯನ್ಸ್ಗೆ, ಕಲಾವಿದರಿಗೆ, ಬಂದಿರುವಂಥ ಸಿನಿಮಾ ಪ್ರೇಮಿಗಳು ಮತ್ತು ಸಿನಿಮಾ ಫ್ಯಾಮಿಲಿಗೆ ಎಲ್ರಿಗೂ ಆದರದ ಸ್ವಾಗತ ಕೋನಾರ್ಕ್ ಮುಹೂರ್ತಕ್ಕೆ. Thank you, thanks for coming. Konark, ನೀವು ಕ್ವಶನ್ಸ್ ಏನೋ ಕೇಳ್ತಾ ಹೋದ್ರೆ ನಾನು ಹೋಗ್ತಿರ್ತೀನಿ ಅಥವಾ ಓಕೆ ಕೊನಾರ್ಕ್. ಓಕೆ, ಕೊನಾರ್ಕ್ ಅಂದರೆ ಲೈಕ್ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನು ಏನು ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ, ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನು ಒಂದು ವಿಷಯದ ಬಗ್ಗೆ ಮಾತಾಡಿದ್ದೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂಥ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮ್ ಬೆಳಕು ಮೇಲೇನೆ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದ್ರೆ ಲೈಕ್ ಕೋನ ಅಂದ್ರೆ ಆಂಗಲ್, ಸೂರ್ಯನ ಬೆಳಕು ಬರೋ ದಾರಿನ ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಟೈಟ್ಲ್ ಇಟ್ಕೊಂಡೆ
ಚುಚ್ಚಬೇಕಾ? ನೋಡಿ ಹೆಂಗ್ ಮಾಡ್ತಾರೆ.
ಸರ್. ಒಂದು ಒಳ್ಳೆ ಪ್ರಯತ್ನ ಸರ್.
ಆಮೇಲೆ
ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾದ ಒಂದು ಒಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕನ್ನಂದಲ್ಲಿ. ಯಾಕೆ ಸಿನಿಮಾ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇರ್ ಲೈಕ್ ಅಂದ್ರೆ ಸಿನಿಮಾನ ಒಂದು ಮಾಧ್ಯಮ ಎಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಕ್ವಶನ್ ಮಾಡ್ತಾ ಸರ್ ದಾರಿ. ಎಸ್ ಸರ್. ಸರ್ ನಾನು ಸಿನಿಮಾ ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತೆ ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತೆ ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವರು, ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರ್ಬೇಕು ಅಂತ ಬಂದಾಗ ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸ್ರಿ ಇರಬೇಕು, ಫ್ರೇಮಲ್ಲಿ ರವಿ ಸರ್ ಕನ್ಸಿರ್ಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಯಲ್ಲೇ ಹೋಗ್ತಾ ಇದೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸ್ರಿ, ಫ್ರೇಮಲ್ಲಿ ರವಿ ಸರ್ ಕನ್ಸಿರ್ಬೇಕು ಅಂತ, ಇದು ನನ್ನ ದಾರಿ sir. Thank you sir. Sir ಹೇಗೆ ಆರಂಭ ಆಯಿತು ಅಂದರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಆ ಸೆಲೆಬ್ರೇಷನ್ ಈಗ ನಾವು ಎಲ್ಲ ನೋಡ್ತಾ ಇದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇದಾವೆ, ಸಿನಿಮಾ ಮೇಲೆ ಒಪಿನಿಯನ್ ಕಮ್ಮಿ ಆಗ್ತಾ ಇದಾವೆ. ಯಾವುದೇ ಜನರೇಷನ್ ಬಂದ್ರು, ಯಾವುದೇ ಮೀಡಿಯಂ ಬಂದ್ರು ಕೂಡ ಸಿನಿಮಾನ ಎಲ್ಲೂ ಕೂಡ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿಲಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವೇನು ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಫೋಟೋಶೂಟ್ನ ಆ ಕಾನ್ಸೆಪ್ಟ್ನ ಇಟ್ಕೊಂಡು ಅದನ್ನ ಶೂಟ್ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದ್ವಿ ಸರ್.
ಸರ್, ಶೂಟಿಂಗ್ ಅಲ್ಲಿ ನಾವು ಇವಾಗ ನಾವು ಲೊಕೇಶನ್ ಕಂಪ್ಲೀಟ್ ಸ್ಕೌಟಿಂಗ್ ಆಗಿದೆ. ಫಸ್ಟ್ ಶೆಡ್ಯೂಲ್ ನಾವು ಪ್ರಾಬಬ್ಲಿ ಏನಂತ ಹೇಳ್ತಾರೆ ಅಕ್ಟೋಬರ್ ಇಂದ ಹೋಗ್ಬೇಕು ಅಂದ್ರೆ ಸೌತ್ ಆಫ್ರಿಕಲ್ಲಿ ಫಸ್ಟ್ ಶೆಡ್ಯೂಲ್ ಮಾಡ್ತೀವಿ ನಾವು. ಸೌತ್ ಆಫ್ರಿಕಲ್ಲಿ ಟೂ ಮಂತ್ಸ್ ಶೆಡ್ಯೂಲ್ ಹಾಕೊಂಡು ಆಲ್ರೆಡಿ ಸ್ಕೌಟಿಂಗ್ ಆಗಿದೆ. ಅಲ್ಲಿ ಟೀಸರ್ ಶೂಟ್ ಮಾಡಿದ್ವಿ. ಮತ್ತೆ ಇನ್ನೊಂದು ಭೇಟಿ ಇನ್ನೊಂದು ಪ್ರೆಸ್ ಮೀಟಲ್ಲಿ ಅದನ್ನ ಲಾಂಚ್ ಮಾಡ್ತೀವಿ. ಅಕ್ಟೋಬರ್ ಅಲ್ಲಿ ನಾವು ಶೆಡ್ಯೂಲ್ ಮಾಡ್ಕೊಂಡಿದೀವಿ. ಅಲ್ಲಿ ಒಂದು ತಾಂಜೇನಿಯಾ, ಸೌ ಈಸ್ಟರ್ನ್ ಆಫ್ರಿಕನ್ ಕಂಟ್ರಿ ಇದೆ, ತಾಂಜೇನಿಯನ್ ಕಂಟ್ರಿಲಿ ಎಲೆಕ್ಷನ್ಸ್ ಇದೆ. ಆ ಎಲೆಕ್ಷನ್ ಅವ್ರು ಎಲೆಕ್ಷನ್ ಇದ್ದಾಗ ಪರ್ಮಿಷನ್ ಇಲ್ಲ. ಆಲ್ರೆಡಿ ಫಿಲಂ ಕಮಿಷನ್ ಹತ್ರ ಮಾತಾಡಿ ಆಲ್ರೆಡಿ ಶೂಟ್ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ಇನ್ಸಿಸ್ಟ್ ಮಾಡಿರೋ ಪ್ರಕಾರ ಶೂ ಎಲೆಕ್ಷನ್ ಇದ್ದಾಗ they don't permit. ಅವ್ರು ನೋಡ್ಕೊಂಡು ಶೆಡ್ಯೂಲ್ ಮಾಡ್ತಾರೆ. ಫಸ್ಟ್ ಶೆಡ್ಯೂಲ್ ಈಸ್ಟರ್ನ್ ಸೌತ್ ಆಫ್ರಿಕಾಯಿಂದ ಟ್ರಾವೆಲ್ ಆಗಿ ನಂತರ ಅಂತ ಹೇಳ್ತಾರೆ ಲೈಕ್ ಅಕ್ಟೋಬರಿಂದ ನಾವು ಟ್ರಾವೆಲ್ ಮಾಡಿ ತಿರ್ಗಾ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ ಏನಂತ ಹೇಳ್ತಾರೆ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದ್ರದ್ದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್. ಟ್ರಾವೆಲಿಂಗ್ ಸರ್, ನಾನು ಸರ್ ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ನು ಅಥವಾ ಅದನ್ನ ರಿಪೀಟ್ ಮಾಡೋಕೆ ಇಷ್ಟಪಡಲ್ಲ ಸರ್. ಪ್ರತಿಯೊಂದು ಸೀನ್ ಶಾರ್ಟ್ ಏನು ಕಂಪೋಸ್ ಏನು ಮಾಡಿರ್ತೀವಿ ಫ್ರೆಶ್ ಆಗಿರ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್ ಆ ಫ್ರೇಮ್ಗೆ ಹುಡುಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ sir. Yes sir, yes sir. Like ಅಂತ ಹೇಳಿದ್ರೆ ನಮ್ಮ ಸಿನಿಮಾಟೋಗ್ರಫಿ ಬಂದ್ಬಿಟ್ಟು ಡಿ ಒ ಪಿ ಸಂಕೇತ್ ಮಾಡ್ತಾ ಇದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ಸ್ಯಾಮ್ ಸಿ ಎಸ್, ವಿಕ್ರಮ್ ವೇದ ಫೇಮ್ ಏನಿದೆ ತಮಿಳಲ್ಲಿ, ಅವರು ಸ್ಕೋರ್ ಮಾಡ್ತಾ ಇದ್ದಾರೆ. ನಮ್ಮ editor K M Prakash sir, like choreography ಬಂದ್ಬಿಟ್ಟು ಲೈಕ್ ನಮ್ಮ ಭೂಷಣ್ ಮಾಸ್ಟ್ರು, ನಂತರ ನಮ್ಮ Mohin master, T D C dance company Bosco Caesar ಅವ್ರಿಗೆ ಒಂದು ಡ್ಯಾನ್ಸ್ ಅಪ್ರೋಚ್ ಮಾಡಿದೀವಿ. ಸ್ಟಂಟು ಒಂದು ಕಮರ್ಷಿಯಲ್ ಒಂದು ಸಬ್ಜೆಕ್ಟು, ಕಮರ್ಷಿಯಲ್ ರವಿ ವರ್ಮಾ ಸರ್ ಒಂದು, ರವಿ ವರ್ಮಾ ಸರ್ ಮತ್ತೆ ಅರ್ಜುನ್ ಸರ್, ವಿಕ್ರಮ್ ಮತ್ತೆ ಚೇತನ್ ಡಿಸೋಜ್ ಅವರು ಲೈಕ್ ಸ್ಟಂಟ್ಸ್ ನ ಮಾಡ್ತಾ ಇದ್ದಾರೆ. ಇಲ್ಲ ಸರ್, ಟೀಸರ್ ಮಾತ್ರ ಶೂಟ್ ಮಾಡಿದೀವಿ. ಸೊ ಅದೊಂದು ಯಾವ ರೀತಿ ಇದು ಹೋಗುತ್ತೆ ಅಂತ ಸೊ ಟೀಸರ್ ಶೂಟ್ ಮಾಡಿದೀವಿ ಸರ್. ಸಿನಿಮಾ ಫ್ಲೋರ್ಗೆ ಹೋಗ್ಬೇಕು ಸೌತ್ ಆಫ್ರಿಕಾಯಿಂದ, ಅಲ್ಲಿಂದ ಹೋಗ್ತೀವಿ ಸರ್. ಫಸ್ಟ್ ಶೆಡ್ಯೂಲ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ಸರ್ ಲೈಕ್ ಮುಖ್ಯ ಕಲಾವಿದರು ಲೈಕ್ ಅಂತ ಹೇಳಿದ್ರೆ ಲೈಕ್ ವೇದಿಕೆ ಮೇಲೆ ಇದ್ರೆ ಅದ್ರ ಆಚೆ ನಾನು ವೇದಿಕೆ ತುಂಬಾ ಕಲಾವಿದ್ರನ್ನ ಸೊ ಈ ಸಿನಿಮಾ ಈ ಸಿನಿಮಾ ತುಂಬಾ ಕಲಾವಿದರನ್ನ ಡಿಮ್ಯಾಂಡ್ ಮಾಡುತ್ತೆ sir. Like so like Dhanush sir leader ಮಾಡ್ತಿದ್ರೆ, ಫಾಲ್ಗುಣಿ ಖನ್ನಾ ಅಂತ ಮುಂಬೈ ಹುಡುಗಿ. So like she is playing the lead role. So like ಏನಂತ ಹೇಳಿದ್ರೆ ಲೈಕ್ ನಂತರ ಯುಕ್ತ ಪರ್ವಿ ಅಂತ, ನಂತರ ಅಭಿಜಿತ್ ಸರ್ ಅಂತ, ಜೀವನ್ ರಿಚಿ ಸರ್, ರವಿ ಸೀತಾರಾಮ್ ವೇದಿಕೆ ಮೇಲಿರೋರು. ಸೊ ಲೈಕ್ ವೇದಿಕೆ ಹಿಂದೆ ಎಲ್ಲಾದ್ರೆ ಹೆಸರು ಮರ್ತೋಗ್ತೀನಿ ಅಂತಾನೆ ಅವ್ರ ಕಲಾವಿದರದ್ದು ಅಲ್ಲಿ ಹಾಕಿದ್ದೀನಿ ಸರ್, ಕ್ಷಮೆ ಇರಲಿ. ಅಂತ ಹೇಳಿದ್ರೆ ಲೈಕ್ ಇದ್ರ ಮುಖ್ಯ ಭೂಮಿಕೆಯಲ್ಲಿ ಕಲಾವಿದ್ದಾರೆ ಸರ್. ಹ್ಯಾರಿ ಜೋಸ್ ಅಂತ ಒಬ್ಬ ಮುಂಬೈ ಡಾನ್ ಅವರು ಒಂದು ರೀಸೆಂಟ್ ಆಗಿ ಶಂಕರ್ ಅವ್ರ ಸಿನಿಮಾ ಮಾಡಿದ್ರು, ಅವರು ಮೇನ್ ವಿಲನ್ ಶೇಡಲ್ಲಿ ಮಾಡ್ತಿದ್ದಾರೆ ಸರ್. ಹಾ ಇಲ್ಲ ಸರ್, ನಾನು ಒಂದೇ ಶೆಡ್ಯೂಲ್ ಮಾಡೋ ಡೈರೆಕ್ಟರ್ ಅಲ್ಲ ಸರ್. ನಾನು ಮಿನಿಮಮ್ ಎವ್ರಿ ಟೆನ್ ಡೇಸ್ ನಾನು ಶೂಟ್ ಮಾಡ್ತೀನಿ ಅಷ್ಟೇ ಸರ್. Because ನಾನು ತುಂಬ ಶಿಫ್ಟಿಂಗ್ ಇರೋದ್ರಿಂದ, ಆಮೇಲೆ ಆರ್ಟಿಸ್ಟ್ ಅವೈಲಬಿಲಿಟಿ ಇರುತ್ತೆ. ಆಮೇಲೆ ನನ್ನ I don't strain ಒಟ್ಟಿಗೆ ಇಪ್ಪತ್ತು ದಿವಸ ಮೂವತ್ತು ದಿವಸ ಶೂಟ್ ಮಾಡಲ್ಲ ಸರ್ ನಾನು. ಯಾವುದೇ ಹತ್ತು ದಿವಸನೇ ನಾನು ಶೂಟ್ ಮಾಡೋದು, ಬ್ರೇಕ್ ತಗೊಳ್ತೀನಿ. ನಾನು ಎವ್ರಿ ಡೇ ಕನ್ಸ್ಟ್ರಕ್ಷನ್ ಇರುತ್ತೆ, ವಿಜುವಲ್ ಕನ್ಸ್ಟ್ರಕ್ಷನ್ಗೆ ನಾನು ಟೈಮ್ ತಗೊಳ್ತೀನಿ ಸರ್. ಆ ವಿಜುವಲ್ ಕನ್ಸ್ಟ್ರಕ್ಷನ್ ಟೈಮ್ ತಗೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡ್ತೀನಿ sir. Every schedule ten days ಮಾತ್ರ ಇರುತ್ತೆ sir. So till the next year ಡಿಸೆಂಬರ್ಗೆ ನಾವು ಪ್ರಾಬಬ್ಲಿ ರಿಲೀಸ್ ಬರ್ತೀವಿ ಸರ್. ಹಿಂದಿನ ಸಿನಿಮಾ ಸರ್ ನಾನು ಮತ್ತು ಗುಂಡ. ಸೊ ಲೈಕ್ ಒಂದು ಒಂದು ನಾನು ಮತ್ತು ಗುಂಡ ಮಾಡೋಷ್ಟ್ರಲ್ಲಿ ಒಂದು ಹತ್ತು ವರ್ಷ ಪ್ರಯಾಣ ಆಗಿತ್ತು, ಒಂದು ಒದ್ದಾಟ ಆಗಿತ್ತು. ಸೊ ಒಂದು ನಾಯಿ ನನ್ನ ಕೈ ಹಿಡಿತು. ಸೊ ಲೈಕ್ ಮಾಧ್ಯಮದ ಎಲ್ಲ ಮಿತ್ರರು, ಹಿರಿಯರು ತುಂಬಾ ಪ್ರೋತ್ಸಾಹ ಕೊಟ್ರಿ. ಜನತೆ, ಕನ್ನಡ ಜನತೆ ಪ್ರೋತ್ಸಾಹ ಮಾಡಿದ್ರು. ಆ ಸಿನಿಮಾ ಒಂದು ಒಳ್ಳೆ ಗೆಲುವು ಸಿಕ್ತು. ಆ ಗೆಲುವು ಸಿಕ್ಕಿದ್ದಾದ್ಮೇಲೆ ನನ್ನ ಸಿನಿಮಾ ಆದ್ಮೇಲೆ ಪ್ಯಾಂಡಮಿಕ್ ಬಂದಿದ್ದು. ಆ ಗೆಲುವು ಫ್ರೂಟು ನಾನು ತಿನ್ನಕ್ಕಾಗ್ಲಿಲ್ಲ. ಸೊ ಲೈಕ್ ಆ ಒಂದು ಎರಡು ವರ್ಷ ಆದ್ಮೇಲೆ ತಿರ್ಗಾ ಮತ್ತೆ ಆ ಗ್ಯಾಪಲ್ಲಿ ಒಂದು ವರ್ಣವೇದಂ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದು ನನ್ನ ಪ್ರೊಡಕ್ಷನ್, ನಾನೇ ಡೈರೆಕ್ಷನ್ ಮಾಡಿದ್ದೀನಿ. ಅದು ಒಂದು ಇನ್ನೊಂದು ಸಾಂಗು ಒಂದು ಫೈಟ್ ಆದ್ರೆ ದುಬೈಲಿ ಒಂದು ಸಾಂಗ್ ಶೂಟ್ ಮಾಡ್ತಾ ಇದ್ದೀನಿ. ಒಂದು ಫೈಟ್ ಆದ್ರೆ ರ್ಯಾಪ್ ಅಪ್ ಆಗುತ್ತೆ. ಪ್ರಾಬಬ್ಲಿ ಡಿಸೆಂಬರ್ ಜನವರಿ ರಿಲೀಸ್ ಬರ್ತೀನಿ ಸರ್. ಎಸ್ ಸರ್, ಲೈಕ್ ಯಾವುದೇ ಸಿನಿಮಾ ಹುಟ್ಟಿದಾಗಿಂದ ಅಥವಾ ಸಿನಿಮಾ ಇರೋವರೆಗೂ ಕೂಡ ಸಿನಿಮಾದ ಕಂಟೆಂಟೇ ನಿಜವಾದ ಅಂತಂದ್ರೆ ಲೈಕ್ ಆತ್ಮ ಸರ್. ಯಾವುದೇ ಕಲಾವಿದರು ಅದನ್ನ ಆವರಿಸ್ಕೊಳ್ತಾರೆ, ಬಟ್ ಆತ್ಮ ಚೆನ್ನಾಗಿರ್ಬೇಕು ಸರ್. ನಾನು ಏನು ಬಿಲೀವ್ ಮಾಡ್ತೀನಿ ಅಂದ್ರೆ ಕಂಟೆಂಟ್ ಸರ್. ನಾವು ಕ್ಯಾಮ್ರಾ ಎಕ್ವಿಪ್ಮೆಂಟ್ ಮೇಲೆ, ಎಡಿಟಿಂಗ್ ಎಕ್ವಿಪ್ಮೆಂಟ್ ಅಥವಾ technical equipment R and D ಮಾಡೋ ಬದಲು ನಾವು ಲಿಟ್ರೇಚರ್ ಮೇಲೆ, ನಮ್ಮ ಭಾಷೆ ಮೇಲೆ ಅಥವಾ ಆಲೋಚನೆಗಳ ಮೇಲೆ ನಾವು ಆರ್ ಎನ್ ಡಿ ಮಾಡಬೇಕಾಗುತ್ತೆ ಸರ್. ಆ ಆಲೋಚನೆಗಳಲ್ಲಿ ಹುಟ್ಟದಂತ ಒಂದು ಸಬ್ಜೆಕ್ಟು. ಸೊ ಒಂದು ಹೊಸ ಒಂದು ಒಂದು ವಿಷಯ, ತುಂಬಾ ಅದ್ಭುತವಾದ ಒಂದು ವಿಷಯನ ಮಾತಾಡಬೇಕು ಅಂತ ಒಂದು ಆ ಸಮಾಜ ಮುಖದಲ್ಲಿ ಒಂದು ಹೊಸ ವಿಷಯ, ಏನೋ ಒಂದು ವಿಷಯ ಮಾತಾಡೋಣ ಅಂತ ಬಂದಾಗ ಲೈಕ್ ಇವತ್ತೆಲ್ಲ ಮಿಂಚಿನ ಓಟದಲ್ಲಿ ಓಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಒಂದು ಆ ರಾಮ್ ಮಹೇಶ್ ಒಂದು ಹೊಸ ವಿಷಯ ಬೇಕು. ಆ ಹೊಸ ವಿಷಯದ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದ್ದೀನಿ. ಕಥೆಯ ತಿರುಳು ಅಂತ ಬಂದಾಗ ಸರ್, ಲೈಕ್ ಒಂದು ಸಬ್ಜೆಕ್ಟ್ ಬಂದ್ಬಿಟ್ಟು ವುಮನ್ ಸೆಂಟ್ರಿಕ್ ಒಂದು ಸಬ್ಜೆಕ್ಟು. ಸೊ ಲೈಕ್ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ, ಲೈಕ್ ಹೆಣ್ಣನ್ನ ನಾವು ವ್ಯಾಪಾರದ ಒಂದು ಅಂತ ಹೋರಾಟದಲ್ಲಿ, ಸೊ ಲೈಕ್ ಆತುರದಲ್ಲಿ ನಾವು ಒಂದು ಹೆಣ್ಣನ್ನ ಒಂದು ಬಿಸ್ನೆಸ್ ಪ್ರಾಡಕ್ಟ್ ಮಾಡಾಕಿದೀವಿ. ಸೊ ಲೈಕ್ ನಾವು ಯಾವ ರೀತಿ ಒಂದು ಆತ ಬಿಸ್ನೆಸ್ ಮೈಂಡ್ ಸೆಟ್ ಅಲ್ಲಿ ಇದೀವಿ ಅಂತ ಹೇಳಿದ್ರೆ, ಒಂದು ಚಾಕ್ಲೇಟ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಒಂದು ಬಿಸ್ಕೆಟ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಒಂದು ಫ್ರಾಗ್ರೆನ್ಸ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಮೆನ್ ಶೇವಿಂಗ್ ಬ್ಲೇಡ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು. ಸೊ ಲೈಕ್ ಹೆಂಗ್ ಇಂಪ ನಾವು ವುಮನ್ನ ಒಂದು ಹೆಣ್ಣನ್ನ ಹೇಗೆ ನಾವು ಕಾರ್ವ್ ಮಾಡಿದೀವಿ, ಕೆತ್ತಿದೀವಿ ಅಂತ ಹೇಳಿದ್ರೆ, ಅವಳೊಂದು ಬಿಸ್ನೆಸ್ ಮಾಡ್ಯೂಲ್ ತರ ಕೆತ್ತಿದೀವಿ. ಬಟ್ ಅದೇ ಜೀವನದ ಹೋರಾಟದಲ್ಲಿ, ಜಂಜಾಟದಲ್ಲಿ ನಮಗೆ ಭಾವನೆಗಳು ಬೇಕು, ಎಮೋಷನ್ಸ್ ಬೇಕು. ಎಮೋಷನ್ಸ್ ಬೇಕು ಅಂತ ಬಂದಾಗ ಹೆಣ್ಣು ಭಾವನೆಗಳಿಗೆ ತವರೂರು. ಸೊ ಲೈಕ್ ಅವಳಿಂದನೇ ತಾಯಿ ಪ್ರೀತಿ, ತಂಗಿ ಪ್ರೀತಿ, ಸಂಗಾತಿ ಪ್ರೀತಿ ಎಲ್ಲಾನು ಸಿಗೋದು. ಬಟ್ ಆದ್ರೆ ಇಲ್ಲಿ ಅವಳನ್ನ ನಾವು ಅವಳ ಮೈಂಡ್ ಸೆಟ್ ಹೇಗೆ ಇಂಪೋಸ್ ಮಾಡಿದೀವಿ ಅಂದ್ರೆ, ಅವಳನ್ನ ಒಂದು ಬಿಸ್ನೆಸ್ ಮೈಂಡ್ ಸೆಟ್ ಮಾಡಿ ಅವಳಿಂದ ನಾವು ತಾಯಿ ಪ್ರೀತಿ, ತಂಗಿ ಪ್ರೀತಿ, ಸಂಗಾತಿ ಪ್ರೀತಿ ಕೇಳಿದಾಗ, ಎಕ್ಸ್ಪೆಕ್ಟ್ ಮಾಡಿದಾಗ ಅದು ಸಿಗುತ್ತಾ ಇಲ್ವೋ ಅನ್ನೋದು ಸುತ್ತ ಕತೆ ಟ್ರಾವೆಲ್ ಆಗುತ್ತೆ ಸರ್.
ಸರ್, ನಮ್ಮ ಚಿತ್ರದ ನಾಯಕರಾದ ಧನುಷ್ ಅವರು, ಧನುಷ್ ಅವ್ರದ್ದು ನಾನು ಮೈಕ್ನ ಕೊಡ್ತೇನೆ. ಸರ್, ಇಲ್ಲ ಸರ್, ಒಂದು ಚೇಂಜ್ ಓವರ್ ಇದೆ ಸರ್. ಆ ಚೇಂಜ್ ಓವರು, ಆ ಕ್ಯೂರಿಯಾಸಿಟಿ ಹಾಗೆ ಇರಲಿ ಸರ್. ಆ ಸರ್, ಅದು ಕತೆ ಬರಿಬೇಕಾದ್ರೆ ನಾನು ಎರಡು ವರ್ಷದ ಎರಡು ವರ್ಷ ಲಿಟ್ರಲಿ ಎರಡು ವರ್ಷ ಬರ್ತೀನಿ ಸರ್. ನನ್ನ ಕತೆಗಳೆಲ್ಲನೂ ಕೂಡ ಯಾವುದನ್ನು ಮೂರು ತಿಂಗಳ ನಾಲ್ಕು ತಿಂಗಳಲ್ಲಿ ಬರಿಲ್ಲ ಸರ್. ಆ ಒಂದು ಏನೋ ಮಾಡಬೇಕು ಅನ್ನೋ ಆತುರದಲ್ಲಿ, ಗೆಲ್ಲಬೇಕು ಅನ್ನೋ ಹಠದಲ್ಲಿ ಒಂದು ಕುತ್ಕೊಂಡು ಬರ್ದಿದ್ದು. ಅದು ಬರಿತಾ ಬರಿತಾ ಗೊತ್ತಾಗಿದ್ದು ನಾನು ತುಂಬಾ ಲೆಂತ್ ಬರ್ದಿದ್ದೀನಿ ಅಂತ. ಅದನ್ನ ಕ್ಲೀನಾಗಿ ಪ್ಲೇ ಮಾಡಿದಾಗ ಸೊ ಲೈಕ್ ಅದು ಎರಡು ಸಿನಿಮಾ ಆಗುವಂಥದ್ದಿತ್ತು. ಸೊ ಒಂದು ಚೇಂಜ್ ಓವರಲ್ಲಿ ಅದು ಬರುತ್ತೆ. ಆ ಅದ್ರದ್ದು ರಿವೀಲ್ ಬಂದ್ಬಿಟ್ಟು ಅಥವಾ ಅದು ಎವಾಲ್ವ್ ಆಗೋದು ಬಂದ್ಬಿಟ್ಟು ಸಿನಿಮಾದಲ್ಲೇ ನೋಡಿದ್ರೆ ಚೆನ್ನಾಗಿರುತ್ತೆ, ಅದನ್ನ ರಿವೀಲ್ ಮಾಡೋದು ಬೇಡ ಅಂತ ಸರ್. ಸರ್, ಇವ್ರ ಪಾತ್ರ ಅಂತ ಬಂದ್ಬಿಟ್ಟು ಲೈಕ್ ರಾಜ್ ದೀಪಕ್ ಶೆಟ್ಟಿ ಅವರು ಒಂದು ಕಾಳೆ ಅನ್ನೋ ಒಂದು ದೊಡ್ಡ ಗ್ಯಾಂಗ್ಸ್ಟರ್ ಪಾತ್ರ ಮಾಡ್ತಿದ್ದಾರೆ. ಅವರು ಶೂಟಿಂಗ್ ಇರೋದ್ರಿಂದ ಅವರು ಕಾರಣಕ್ಕೆ ಬರೋಕ್ಕಾಗಲಿಲ್ಲ. ರಾಜದೀಪ್ ಶೆಟ್ಟಿ ಅಂತ ಲೈಕ್ ಹರಿದಾಸ್ ಬಂಡೆ ಅಂತ ಒಂದು ಪಾತ್ರ ರಮೇಶ್ ಇಂದಿರಾ ಸರ್ ಮಾಡ್ತಾ ಇದ್ದಾರೆ. ಅವರು ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಸೊ ಲೈಕ್ ಈ ಇವರಿಬ್ರು ಒಂದು ಅಣ್ಣ ತಮ್ಮಂದ್ರು. ಸೊ ಲೈಕ್ ರಾಜ್ ದೀಪಕ್ ಶೆಟ್ಟಿ ಅವ್ರ ಕಾಳೆ ಅಂತ ಒಂದು ಕಂಪ್ಲೀಟ್ ಒಂದು ವುಮನ್ ಟ್ರಾಫಿಕಿಂಗ್ ಬಿಸ್ನೆಸ್ ಅಲ್ಲಿ ಇರ್ತಾರೆ. ಅವ್ರದ್ದೊಂದು ಮೇನ್ ಏನಂತ ಲೈಕ್ ಏನ್ ದಂಡ ಏನಿರುತ್ತೆ ವುಮನ್ ಟ್ರಾಫಿಕಿಂಗ್, ಎಸ್ಪೆಷಲಿ ಹೆಣ್ಮಕ್ಳು ಎಲ್ಲ ಡ್ಯಾನ್ಸ್ ಬಾರ್ ಗರ್ಲ್ಸ್ ಏನಿರ್ತಾರೆ, ಆ ಹುಡುಗಿರ್ದು ಅಂತಂದ್ರೆ ಲೈಕ್ ಕರ್ಕೊಂಡು ಎಲ್ಲ ಫುಲ್ಲು ಡ್ಯಾನ್ಸ್ ಬಾರ್ಸ್ಗೆ ಕಳಿಸಿ ಅಲ್ಲಿಂದ ಒಂದು ವ್ಯವಹಾರ ಮಾಡುವಂತ ಒಂದು ಕ್ಯಾರೆಕ್ಟರ್. ಅಲ್ಲಿ ಅವರ ರೈಟ್ ಹ್ಯಾಂಡ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಗಿರಿ ಯಶ್ ಶೆಟ್ಟಿ ಅವ್ರು ಇದಾರೋ? Yash Shetty, okay. So like Kale right hand ಬಂದ್ಬಿಟ್ಟು ಲೈಕ್ ಹೀರೋ ಮಾಡ್ತಿದ್ದಾರೆ. ಕಾಳೆ ಲೆಫ್ಟ್ ಹ್ಯಾಂಡ್ ಪಾತ್ರ ಬಂದ್ಬಿಟ್ಟು ಲೈಕ್ ಯಶ್ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ, ಮುಂಗ್ಸಿ ಅನ್ನೋ ಒಂದು ಪಾತ್ರ. ಸೊ ಲೈಕ್ ಹೀರೋ ಪಾತ್ರ ಅಂದ್ರೆ ಆ ಎಲ್ಲಾ ಡ್ಯಾನ್ಸ್ ಹುಡುಗಿನ ಪ್ರತಿ ಸಹ ಲೈಕ್ ಹುಡುಗಿನ ಡ್ಯಾನ್ಸ್ ಹೋಗಿ ಡ್ಯಾನ್ಸ್ ಮಾಡಿಸಿ ಅವ್ರನ್ನ ಜೋಪಾನ ಕರ್ಕೊಂಬರೋದು ಒಂದು ಪಾತ್ರ ಸರ್. ಅಲ್ಲಿಂದ ಕತೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಸರ್. ಸರ್, ಫಾಲ್ಗುಣಿ ಸಿನಿಮಾದ ನಾಯಕಿ ಫಾಲ್ಗುಣಿ ಖನ್ನಾ ಅಂತ ಕನ್ನಡ ಪ್ರಯತ್ನ ಪಡ್ತಿದ್ದಾಳೆ ಸರ್. ಅವಳನ್ನ ಆಶೀರ್ವದಿಸಿ ಸರ್. ತಪ್ಪುಗಳಿಗೆ ಕ್ಷಮೆ ಇರಲಿ ಸರ್.